ಎಲ್ರಿಗೂ ನಮಸ್ಕಾರ. ರೀಸೆಂಟಾಗಿ ಬನ್ನಿ ಮರದ ಪೂಜಾ ವಿಧಾನನ ತೋರಿಸ್ಕೊಟ್ಟಿದ್ದೆ. ಕೆಲವರು ಬನ್ನಿ ಮರಕ್ಕೆ ಉಡಿ ಹೇಗೆ ತುಂಬೋದು ಅಂತ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾಳಿದ್ದು ಎರಡನೇ ತಾರೀಕು ವಿಜಯದಶಮಿ ಇರೋದ್ರಿಂದ ವಿಜಯದಶಮಿ ದಿನ ಬನ್ನಿ ಮರಕ್ಕೆ ಪೂಜೆ ಮಾಡಿ ಹೀಗೆ ನಾನು ತೋರಿಸ್ತಾ ಇರೋ ರೀತಿನಲ್ಲಿ ಉಡಿ ತುಂಬೋದು. ಒಂದು ಹೊಸ ಬ್ಲೌಸ್ ಪೀಸ್ ತೊಗೊಳ್ಳಿ. ಬೇರೆಯವರು ಅರ್ಶಿನ ಕುಂಕುಮ ಕೊಟ್ಟಿರುವಂಥ ಬ್ಲೌಸ್ ಪೀಸ್ನ ಬಳಸಬೇಡಿ, ಹಳೆ ಬ್ಲೌಸ್ ಪೀಸ್ನು ಕೂಡ ಬಳಸಬೇಡಿ. ಒಂದು ಹೊಸ ಬ್ಲೌಸ್ ಪೀಸ್ನ ತಟ್ಟೆ ಮೇಲೆ ಇಟ್ಟು ಅರ್ಶಿನ ಕುಂಕುಮ ಅಕ್ಷತೆ ಹಾಕೊಳ್ಳಿ.
ಸೊ ಅದ್ರ ಮೇಲೆ
ಎರಡು ಬೊಗಸೆ ಅಷ್ಟು ಅಕ್ಕಿನ ಹಾಕೊಳ್ಳಿ. ಹಾಗೆ ಒಂದು ಹಿಡಿಯಷ್ಟು ಅಕ್ಕಿನ ಮಾತ್ರ ಹಾಕಬೇಡಿ, ಎರಡು ಬೊಗಸೆ ಕೈನಲ್ಲೇ ಅಕ್ಕಿನ ಹಾಕ್ಕೋಬೇಕು. ಐದು ವಿಳೆದೆಲೆ, ಎರಡು ಬಟ್ಲಡಿಕೆ, ದಕ್ಷಿಣೆ ಅಂತೇಳಿ ಇಪ್ಪತ್ತೊಂದು ರೂಪಾಯಿ ಇಡ್ತಾ ಇದ್ದೀನಿ. ನೀವು ಹನ್ನೊಂದು ರೂಪಾಯಿ ಇಡ್ಬೋದು, ಐವತ್ತೊಂದು ಇಡ್ಬೋದು, ನೂರ ಒಂದು ಕೂಡ ಇಡ್ಬೋದು. ಎರಡು ಬಾಳೆಹಣ್ಣು ಜೊತೆಗೆ ಎರಡು ಕೊಬ್ಬರಿ ಇಡ್ತಾ ಇದ್ದೀನಿ. ಎರಡು ಕೊಬ್ಬರಿನಲ್ಲಿ ಕಡಲೆಪಪ್ಪು ಹಾಗೆ ಒಣಖರ್ಜೂರ, ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಇಟ್ಟಿದ್ದೀನಿ. ಎರಡು ಅರ್ಶಿಣದ ಕೊಂಬನ್ನು ಇಟ್ಟಿದ್ದೀನಿ. ಒಂದಚ್ಚು ಬೆಲ್ಲನ ಇಡ್ತಾ ಇದ್ದೀನಿ. ಒಂದು ಡಜನ್ ಅಷ್ಟು ಹಸಿರು ಬಳೆಗಳನ್ನ ತೊಗೊಂಡಿದ್ದೀನಿ. ಬಳೆಗಳನ್ನ ಬ್ಲೌಸ್ ಪೀಸ್ ಜೊತೆಗೆ ಇಡ್ತಾ ಇಲ್ಲ, ಬನ್ನಿ ಮರಕ್ಕೆ ತೊಡಸ್ಕೊಳ್ತೀನಿ. ಈಗ ಹೂವನ್ನ ಇಟ್ಟು ಉಡಿನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮನೆ ಹತ್ರದಿಂದಾನೇ ನಾವು ಉಡಿನ ರೆಡಿ ಮಾಡ್ಕೊಂಡು ಹೋಗೋದು, ಅಥವಾ ಬನ್ನಿ ಮರದ ಹತ್ರ ಕೂಡ ಹೋಗಿ ನೀವು ಪೂಜೆ ಮಾಡಿದ್ಮೇಲೆ ಇದೇ ರೀತಿ ಉಡಿ ತುಂಬ್ಕೋಬೋದು. ಮುತ್ತೈದೆದಿರಿಗೂ ಕೂಡ ಇದೇ ರೀತಿ ಉಡಿ ತುಂಬ್ಕೋಬೋದು. ಬನ್ನಿ ಮರಕ್ಕೆ ನೀವು ಸೀರೆ ಉಡ್ಸೋ ಹಾಗಿದ್ರು ಕೂಡ ಉಡಿಸ್ಕೋಬೋದು. ಹಾಗೆ ಬೆಳಿಗ್ಗಿನ ಜಾವ ಸಾಧ್ಯ ಆದಷ್ಟು ವಿಜಯದಶಮಿ ದಿನ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಹೋಗಿ ಪೂಜೆ ಮಾಡ್ಕೋಬೇಕು. ಪೂಜೆ ಮಾಡೋಕ್ಕೂ ಮುಂಚೆ ನೆಲ ನೆಲ ಕ್ಲೀನ್ ಮಾಡಿಕೊಂಡು ನೀರನ್ನು ಪ್ರೋಕ್ಷಿಸ್ಕೊಂಡು ರಂಗೋಲಿ ಇಟ್ಟು ಮರದ ಮೇಲೂ ಕೂಡ ನೀರನ್ನು ಪ್ರೋಕ್ಷಣೆ ಮಾಡಿ ಅರ್ಶಿನ ಕುಂಕುಮ ಹೂವನ್ನು ಇಟ್ಟು ಒಂದು ವಿಳೆದೆಲೆ ಅರ್ಶಿನ ಕೊಂಬನ್ನು ಮರಕ್ಕೆ ಕಟ್ಟಬೇಕಾಗತ್ತೆ. ಅದಾದಮೇಲೆ ಒಂಬತ್ತು ಎಳೆ ದಾರಾನ ಒಂಬತ್ತು ಸುತ್ತು ಮರಕ್ಕೆ ಸುತ್ತಿ ಗೆಜ್ಜೆ ವಸ್ತ್ರನ ತೊಡಿಸಿ ದೇವಿಗೆ ಹೂವು ಹಣ್ಣು ಕಾಯಿನೆಲ್ಲ ಇಟ್ಟು ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡಿ ಅಮ್ಮನಿಗೆ ಪ್ರಿಯವಾಗಿರುವಂಥ ನೈವೇದ್ಯ ಗೂಡನ್ನ ಸಾಧ್ಯ ಆಯಿತು ಅಂದರೆ ಮಾಡ್ಬೋದು, ಇಲ್ಲದಿದ್ರೆ ಪಾಯಸ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ನೈವೇದ್ಯ ಮಾಡಿ ತಾಯಿಗೆ ನೀವು ಉಡಿ ತುಂಬಬೇಕು. ಉಡಿ ತುಂಬಾದ್ಮೇಲೆ ತುಪ್ಪದಿಂದ ಆರತಿ ಮಾಡಬೇಕಾಗತ್ತೆ. ಅದಾದಮೇಲೆ ಒಂಬತ್ತು ಪ್ರದಕ್ಷಿಣೆಗಳನ್ನ ತಾಯಿಗೆ ಮಾಡಬೇಕು. ಅದಾದಮೇಲೆ ಅಲ್ಲೇ ಬಂದಿರುವಂಥ ಮುತ್ತೈದೆದಿರಿಗೆ ನಿಮ್ಗೆ ಸಾಧ್ಯ ಆಯಿತು ಅಂದರೆ ಮೂರು ಜನ ಐದು ಜನಕ್ಕೆ ಕುಂಕುಮ ಕೊಟ್ಟು ಅವರ ಆಶೀರ್ವಾದ ತಗೋಬೇಕು. ಅದಾದಮೇಲೆ ಬನ್ನಿ ಮರದ ಎಲೆಗಳನ್ನ ತಗೊಂಡು ನೀವೆಲ್ಲಿ ಹಣಕಾಸನ್ನ ಇಟ್ಕೊಳ್ತೀರಾ ಅಲ್ಲಿಟ್ಟು ಮುಂದಿನ ವರ್ಷ ವಿಜಯದಶಮಿಗೆ ತೆಗಿಬೇಕು. ಹಾಗೆ ಸ್ವಲ್ಪ ಎಲೆಗಳನ್ನ ತಗೊಂಡು ತಲೆಗೂ ಕೂಡ ಮುಡ್ಕೋಬೋದು. ಮನೆಯಲ್ಲಿರುವಂಥ ಹಿರಿಯರ ಆಶೀರ್ವಾದನ ತಗೋಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ದುರ್ಗಾದೇವಿ ಕೃಪೆ ಕೂಡ ನಿಮ್ಮ ಮೇಲಾಗತ್ತೆ, ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ನನಗೆ ತಿಳಿದಿರೋ ಮಟ್ಟಿಗೆ ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೀನಿ. ನಮಸ್ಕಾರ.